ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಕರ್ನಾಟಕ ಸ್ಪೀಕರ್ ಯುಟಿ ಖಾದರ್ ರಾಜೀನಾಮೆ ನೀಡಬೇಕೆಂದು ಹೇಳಿದ ಹೇಳಿಕೆಯನ್ನ ನಾನು ವಿರೋಧಿಸುತ್ತೇನೆ. ಅವರ ವರ್ಚಸ್ಸನ್ನ ಕುಗ್ಗಿಸಲೆಂದೇ ಸುಹಾಸ್ ಕೊಲೆ ಪ್ರಕರಣದಲ್ಲಿ ಅವರ ಹೆಸರು ಕೇಳಿ ಬರುತ್ತಿದೆ ಎಂದು ಮಂಗಳೂರು ನಗರ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್ ಹೇಳಿದ್ದಾರೆ. ಇವರು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಯುಟಿ ಖಾದರ್ ಸರ್ವಧರ್ಮೀಯರ ಪರವಾಗಿ ಕೆಲಸ ಮಾಡುವವರು. ಇಂದು ಅವರನ್ನ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣಕ್ಕೆ ಸ್ಪೀಕರ್ ಅವರ ಜೊತೆಗಿನ ಸಂಬಂಧ ಇದೆ ಎಂದು ಹೇಳ್ತಾ ಇರೋದು ಅವರ ಮೇಲಿನ ಅಪಪ್ರಚಾರಕ್ಕೆ ಹೊರತು ಬೇರೇನೂ ಅಲ್ಲ. ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಪರಾಧಿಗಳನ್ನ ಪತ್ತೆ ಹಚ್ಚುವ ಕೆಲಸ ಮಾಡಬೇಕು. ಖಾದರ್ ಅವರ ಮೇಲೆ ಯಾವುದೇ ಕ್ರಿಮಿನಲ್ ಪ್ರಕರಣಗಳು ಇಲ್ಲ, ಆದರೆ ಸತೀಶ್ ಅವರ ಮೇಲೆ ಕೆಲವು ಆರೋಪಗಳಿರುವುದು ಸಾಬೀತಾಗಿದೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ರಮೇಶ್ ಶೆಟ್ಟಿ, ನೀರಜ್ ಪಾಲ್, ದೀಪಕ್ ಪಿಲಾರ್, ದಿನೇಶ್ ಕುಂಪಲ ಮುಂತಾದವರು ಉಪಸ್ಥಿತರಿದ್ದರು.
ಕ್ಷೇತ್ರದ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಆದಂಥ ಸನ್ಮಾನ್ಯ UT Khader ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ತಮ್ಗೆ ಗೊತ್ತಿದೆ, UT Khader ಅವರು ಯಾವುದೇ ಧರ್ಮ, ಯಾವುದೇ ಜಾತಿಗೊಳಪಟ್ಟವರು ಎಲ್ಲರನ್ನೂ ಸೇರಿಸ್ಕೊಂಡು, ಅದು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಜಾತ್ಯತೀತ ನೆಲೆಯಲ್ಲಿ ಪ್ರತಿಯೊಬ್ಬರಿಗೂ ಸಹಾಯ ಮಾಡುವಂಥ ಒಬ್ಬ ನಾಯಕರವರು. ಅವರು ಈಗ ನಮ್ಮ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆ ಅವರು ಸ್ಪೀಕರ್ ಆಗಿರೋದ್ರಿಂದ ಕೊಟ್ಟಿರ್ಬೋದು. ಆದರೆ ನಮ್ಮ ಕ್ಷೇತ್ರದ ಶಾಸಕರವರು ವಿಧಾನಸಭೆ ಸ್ಪೀಕರ್ ಆಗಿದ್ದಾರೆ, ನಮ್ಮ ಕ್ಷೇತ್ರದ ಶಾಸಕರಾಗಿದ್ದಾರೆ. ಇವತ್ತು ಅವರ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಇದು ಸರಿಯಾದ ರೀತಿ ಅಲ್ಲ ಅಂತ ನಾನು ಜಿಲ್ಲಾ BJP ಅಧ್ಯಕ್ಷರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರು ನಮ್ಮ ಶಾಸಕರು ಇವರಿಗೆ ಸಹಾಯ ಮಾಡಿದ್ದಾರೆ, ಏನೇನು ಅಪಪ್ರಚಾರಗಳನ್ನು ಹೇಳೋದು, ಏನು ಸಹಾಯ ಮಾಡಿದ್ದಾರೆ ಅವರು? ಯಾರಿಗೂ ಅವರು ಇಂಥ ಅಪರಾಧಗಳಿಗೆ ಮತ್ತು ಕ್ರಿಮಿನಲ್ಸ್ಗಳಿಗೆ ಯಾವತ್ತೂ ಅವರು ಹೆಲ್ಪ್ ಮಾಡೋರಲ್ಲ. ಯಾವುದೇ ಅವರ ಸಮಸ್ಯೆಗಳು, ಬೇರೆ ಯಾರು ಯಾವ ಸಮಸ್ಯೆಗೆ ಬಂದರೂ ಅವರು ಜನರಿಗೆ ಸ್ಪಂದಿಸುವಂಥ ವ್ಯಕ್ತಿ. ಯಾವುದೇ ಕ್ರಿಮಿನಲ್ ಇದಕ್ಕೆಲ್ಲ ಅವರು ಯಾವುದಕ್ಕೂ ಕೈ ಹಾಕೋದಿಲ್ಲ. ಯಾವುದೇ ಎಲ್ಲ ಬಿಟ್ಟು ಒಂದು ಸ್ಟೇಷನ್ಗೆ ಫೋನ್ ಮಾಡಲಿಕ್ಕೆ ಕೂಡ ಅವರು ಹೋಗೋದಿಲ್ಲ. ಫೋನ್.